Hi friends, welcome back to my channel. ನಾನು ಊರಿನಲ್ಲಿದ್ದಾಗ ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಬನ್ನಿ. ಇದು ನೋಡಿ ಹಲಸಿನಕಾಯಿಯ ಸಾಂಬಾರು. ಹಲಸಿನಕಾಯಿ ಅಂತಂದರೆ ಎಳೆಯದಾದಂತಹ ಹಲಸಿನಕಾಯಿಯ ಚಿಕ್ಕ ಚಿಕ್ಕದಾದಂಥ ನೋಡಿ ಸೊಳೆಗಳಾಗಿದೆ. ಇದರಿಂದ ಸಾಂಬಾರು ಮಾಡಿದ್ದೀನಿ. ಈ ತರಹ ಸೊಳೆಗಳಿದ್ದಾವಾಗ ಇದರ ಒಳಗಿನ ಬೀಜ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಎಳೆಯದಾದಂತಹ ಬೀಜ. ಹಾಗೆ ನಾನಿಲ್ಲಿ ಮಾವಿನಕಾಯಿಯ ಹೂವು ಬರುತ್ತಲ್ವ, ಮಾವಿನ ಕಸ್ತ್ರ ಅಂತ ನಾವು ಹೇಳ್ತೀವಿ, ಅದರಿಂದ ತಂಬಳಿಯನ್ನು ಮಾಡಿದ್ದೀನಿ. ಇದನ್ನು ಕೂಡ ಯಾವ ರೀತಿ ಮಾಡೋದು, ಯಾವ ರೀತಿ ಇರುತ್ತೆ ಮಾವಿನಕಾಯಿ ಹೂವು ಅಂತ ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಇಲ್ಲಿ ಮಾವಿನಕಾಯಿಯ ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಅಂದರೆ ನಮ್ಮ ಕಡೆ ಇದಕ್ಕೆ ಕೆಂಪಿ ಗೊಜ್ಜು ಅಂತ ಹೇಳ್ತಾರೆ. ಇದು ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿಯಾಗಿರುತ್ತೆ. ಹಾಗೆ ಬೀಟ್ರೂಟ್ ಬಜ್ಜಿಯನ್ನು ಕೂಡ ಮಾಡಿದ್ದೀನಿ, ಮೊಸರು ಬಜ್ಜಿ ಅಂತ ಹೇಳ್ಬೋದು. ಆದರೆ ನಾನು ಸ್ವಲ್ಪ ತೆಂಗಿನಕಾಯಿಯ ಹಾಲನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ನಮ್ಮ ಮಾವ ಖಾರ ತಿನ್ನಲ್ಲ, ಅವರಿಗೋಸ್ಕರ ನಾನು ಖಾರ ಹಾಕದೇನೆ ಈ ತರಹ ಬೇಳೆಕಟ್ಟನ್ನು ಕೂಡ ಮಾಡಿದ್ದೀನಿ. ಇವನ್ನೆಲ್ಲವನ್ನು ಮಾಡಿ ನಾನು ಊಟವನ್ನು ತಗೊಂಡು ತೋಟಕ್ಕೆ ಹೋಗ್ತೀನಿ. ತೋಟದಲ್ಲಿ ಕೂಡ ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಅತ್ತೆ ಇವತ್ತು ರಾಗಿ ಮಣ್ಣಿಯನ್ನು ಮಾಡುವಂತ ಅಂದರು. ರಾಗಿ ಹಾಲುಬಾಯಿ ಅಂತ ಕೂಡ ಹೇಳ್ತೀವಲ್ವ, ಅದನ್ನು ಕೂಡ ಯಾವ ರೀತಿ ಮಾಡ್ತೀನಿ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ನಾನು ಈ ರಾಗಿಯನ್ನು ಬೆಳಗ್ಗೆನೇ ನೆನೆಸಲಿಕ್ಕೆ ಇಟ್ಕೊಂಡೆ. ಬೆಳಗ್ಗೆ ನೆನೆದಂತಹ ರಾಗಿಯನ್ನು ಸ್ವಲ್ಪ ಸಾಯಂಕಾಲ ಅಂದರೆ ಒಂದು 4-5 ಗಂಟೆ ರಾಗಿಯನ್ನು ನೆನೆಸಿ ಅಂದರೆ ಬೇಗ ರುಬ್ಬಲಿಕ್ಕಾಗತ್ತೆ ಅಂತ ಅದರ ಜೊತೆಗೆ ಸ್ವಲ್ಪ ಏಲಕ್ಕಿಯನ್ನು ಸಿಪ್ಪೆ ಸಮೇತ ಹಾಕಿ ನಾನು ಫಸ್ಟು ಮಿಕ್ಸಿನಲ್ಲಿ ಈ ತರಹ ಸ್ವಲ್ಪ ತರಿಯಾಗಿ ರುಬ್ಕೊಂಡೆ. ರುಬ್ಕೊಂಡ ನಂತರ ನಾನು ಇದನ್ನು ಮತ್ತೆ ಗ್ರೈಂಡರಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ನಾವು ಗ್ರೈಂಡರಿಗೆ ಹಾಕಿದರೆ ಬೇಗ ಇದು ರುಬ್ಬೋದಿಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಡೆ. ಅದು ರುಬ್ಬೋ ತನಕ ನಾನಿಲ್ಲಿ ದೂರ್ವೆಯ ಮಾಲೆಯನ್ನು ಕೂಡ ಮಾಡೋಣ ಗಣಪತಿ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡು ನಾನು ಅದ್ರ ಜೊತೆ ಈ ಹೂವನ್ನು ಸೇರಿಸೋಣ ಅಂತ. ನಾವೆಲ್ಲ ಇದಕ್ಕೆ ಅಶೋಕ ಹೂವು ಅಂತ ಕೂಡ ಹೇಳ್ತೀವಿ. ನೀವು ಯಾವ ಹೆಸರಿನಿಂದ ಕರಿತೀರಾ ಈ ಹೂವಿಗೆ? ಇದು ತುಂಬಾ ಹೂವಾಗುತ್ತೆ. ಇವಾಗ ಸಾಯಂಕಾಲ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಕತ್ಲೆನಲ್ಲೇ ನಾನು ಈ ಹೂವನ್ನೆಲ್ಲ ಕೊಯ್ತಾ ಇದ್ದೀನಿ. ಈ ಹೂವನ್ನು ಕೊಯ್ಕೊಂಡು ಗರಿಕೆಯ ಮಾಲೆ ಅಂದರೆ ದೂರ್ವೆ ಅಂದರೆ ಗರಿಕೆಯ ಮಾಲೆ, ಗರಿಕೆಯ ಮಾಲೆಯನ್ನು ಮಾಡೋದಕ್ಕೆ ಅಂತ ಈ ಹೂವನ್ನು ಕೊಯ್ಕೊಂಡು ತೊಗೊಂಬಂದ್ಕೋತಾ ಇದ್ದೀನಿ. ಹಾಗೆಯೇ ನೋಡಿ, ನಾನಿಲ್ಲಿ ಗರಿಕೆಯನ್ನು ಕೂಡ ಕೊಯ್ದೆಲ್ಲ ಇಟ್ಕೊಂಡಿದ್ದೀನಿ. ಇದೆಲ್ಲ ಊರಿನಲ್ಲಿ ತುಂಬ ಹೇರಳವಾಗಿ ಸಿಗತ್ತೆ ನಮಗೆ, ಮನೆಯ ಪಕ್ಕನೂ ಇರುತ್ತೆ, ತೋಟದಲ್ಲೆಲ್ಲ ಇರುತ್ತೆ ಗರಿಕೆ. ಇವೆರಡನ್ನು ನಾನು ಮಿಕ್ಸ್ ಮಾಡಿ ಮಾಲೆಯನ್ನು ಕೂಡ ಮಾಡ್ತೀನಿ. ಯಾವ ರೀತಿ ಮಾಲೆಯನ್ನು ಮಾಡ್ತೀನಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನಾನು ಈ ಮಾಲೆಯನ್ನು ಮಾಡೋದು ಎಡಗೈನಿಂದ, ಅಂದರೆ ಲೆಫ್ಟ್ ಹ್ಯಾಂಡಿಂದ ನಾನು ಮಾಲೆಯನ್ನು ಮಾಡ್ತೀನಿ. ಎಲ್ಲರೂ ರೈಟ್ ಹ್ಯಾಂಡಿಂದ ಮಾಲೆಯನ್ನು ಮಾಡಿದರೆ ನಾನು ಲೆಫ್ಟ್ ಹ್ಯಾಂಡಿಂದ ಮಾಲೆಯನ್ನು ಮಾಡ್ತೀನಿ. ಇವೆರಡನ್ನು ಹಾಕಿ ನಾನು ಮಾಲೆಯನ್ನು ಮಾಡ್ತಾಯಿದ್ದೀನಿ. ನಾನು ಸಂಕಷ್ಟಿಗೆಲ್ಲ ಆಲ್ಮೋಸ್ಟ್ ಯಾವಾಗಲೂ ಈ ಥರ ಗರಿಕೆ ಮತ್ತು ಹೂವೆಲ್ಲ ಸಿಕ್ಕಿದರೆ ಮಾಲೆಯನ್ನು ಮಾಡಿ ಗಣಪತಿಗೆ ಹಾಕೋದು ಅಂದರೆ ನನಗೆ ತುಂಬಾ ಇಷ್ಟವಾದಂತಹ ಕೆಲಸ ಅದು. ನೀವೆಲ್ಲರೂ ಕೂಡ ಈ ತರಹ ಮಾಲೆಯನ್ನು ಮಾಡಿ ಗಣಪತಿಗೆ ಹಾಕಿರ್ಬೋದು. ನೀವು ಬೇರೆ ಬೇರೆ ಹೂವನ್ನು ಕೂಡ ಸೇರಿಸಿ ಮಾಡಿರ್ಬೋದಲ್ವ. ಯಾವ ರೀತಿ ಆಗುತ್ತೆ ಎಂಡಾದಮೇಲೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೀನಿ. ನಾನು ಆ ರಾಗಿಯನ್ನು ರುಬ್ಬೋದಕ್ಕೆ ಹಾಕ್ಕೊಂಡೆ ಅಲ್ವಾ, ರಾಗಿ ರುಬ್ಬೋ ತನಕ ನಾನು ಬೇರೆ ಕೆಲಸ ಇರಲ್ಲಲ್ವ, ಅದಕ್ಕೋಸ್ಕರ ಮಾಲೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಫ್ರೆಂಡ್ಸ್.
ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಊರಿನಲ್ಲಿ ಏನೇನು ಮಾಡಿದೆ ಅನ್ನುವಂತಹ ವಿಡಿಯೋಗಳನ್ನು ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವಾಗ ನಾನು ವಾಪಸ್ ಬೆಂಗಳೂರಿಗೆ ಬಂದಿದ್ದೀನಿ. ಬೆಂಗಳೂರಲ್ಲಿ ಏನೇನು ಮಾಡ್ತೀನಿ ಅನ್ನೋದರ ವಿಡಿಯೋಗಳನ್ನು ಕೂಡ ನಾನು ಮಾಡ್ಕೋತಾ ಇದ್ದೀನಿ. ಎಲ್ಲ ವಿಡಿಯೋಗಳನ್ನು ನನಗೆ ಎಡಿಟ್ ಮಾಡಿ ಹಾಕೋದಕ್ಕೇ ಆಗ್ತಾಯಿಲ್ಲ. ನಮ್ಮದಿನ್ನು ಮಹಿಳಾ ದಿನಾಚರಣೆಯ ಕೆಲವೊಂದು ಕಾರ್ಯಕ್ರಮಗಳು ಕೂಡ ಇದೆ, ಅದರ ತಯಾರಿಯನ್ನು ಕೂಡ ನಾವು ಮಾಡ್ಕೋತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಈ ತರಹ ಮಾಡಿದರೆ ಮಾಲೆ. ನೀವೇನೇ ನೋಡಬಹುದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ತರಹ ಮಾಲೆಯನ್ನು ಮಾಡಿಟ್ಕೊಂಡು ನಾವು ಮಾರನೇ ದಿವಸ ದೇವಸ್ಥಾನಕ್ಕೆ ಕೊಡ್ಬೋದು. ಇದು ಈ ತರಹ ಗರಿಕೆ ಮಾಲೆಯನ್ನು ಮಾಡಿ ನಾವು ಬಾಳೆ ಎಲೆಯಲ್ಲಿ ಸುತ್ತಿ ಇಟ್ಬಿಟ್ರೆ ಒಂದಿನ ಆದರೂ ಇದು ಬಾಡೋದಿಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ ಬೇಸಿಗೆ ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಇದೆ ಅಂತ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಬನ್ನಿ, ಇವಾಗ ಈ ರಾಗಿಯನ್ನು ರುಬ್ಬೋದಕ್ಕೆ ಹಾಕಿದ್ದೆಲ್ಲ ಅದು ಇವಾಗ ನುಣ್ಣಗಾಗಿದೆ ನೋಡಿ. ಇವಾಗ ನಾನು ಇದನ್ನು ಜಾಲರಿಯಲ್ಲಿ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ಇದರ ಅಗಸಿ ಎಲ್ಲ ಇರುತ್ತಲ್ವ, ಕಪ್ಪು ಕಪ್ಪದಾದಂತಹ ಸಿಪ್ಪೆ ಎಲ್ಲ, ಅದನ್ನೆಲ್ಲವನ್ನು ಚೆನ್ನಾಗಿ ಸೋಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಸೋಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಅದು ಸ್ವಲ್ಪ ತೆಳ್ಳಗೆ ಇರಬೇಕಾಗತ್ತೆ ಮಿಶ್ರಣ. ಯಾಕೆಂದರೆ ನಾವು ಕಾಯಿಸಿದ ಹೊತ್ತಿಗೆ ತುಂಬ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ತೆಳ್ಳಗೆನೆ ಮಾಡ್ಕೋಬೇಕಾಗತ್ತೆ. ಜ್ಯೂಸ್ ತರಹ ತೆಳ್ಳಗೆ ಮಾಡಿಕೊಂಡು ಅದನ್ನು ನಂತರ ಕಾಯಿಸೋದು. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ, ಅಂದರೆ ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೋದು. ಬೆಲ್ಲವನ್ನು ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ನಾವಿಲ್ಲಿ ಜೋನಿ ಬೆಲ್ಲ ಹಾಕಿರೋದ್ರಿಂದ ಜೋನಿ ಬೆಲ್ಲದಲ್ಲಿ ಉಪ್ಪಿನ ಅಂಶ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ನೀವೇನಾದರೂ ಗಟ್ಟಿ ಬೆಲ್ಲವನ್ನು ಹಾಕ್ತಾ ಇದ್ದೀರಿ ಅಂತಂದರೆ ಉಪ್ಪನ್ನು ನೋಡ್ಕೊಂಡು ಸೇರಿಸ್ಕೊಳ್ಬೋದು, ಯಾಕೆಂದರೆ ಅದರಲ್ಲಿ ಉಪ್ಪಿನ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ ನಾನಿವಾಗ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲವನ್ನು ಹಾಕಿ ನಾವು ಇದನ್ನು ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ, ಕೈ ಬಿಡದೇನೆ ಕಾಯಿಸ್ಕೊಳ್ಬೇಕು. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಯಾಕೆಂದರೆ ನಮಗೆ ಊರಿನಲ್ಲಿ ಮಾಡಿದರೆ ಎಲ್ಲರಿಗೂ ಕೊಡಬೇಕಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಇಲ್ಲಿ ನಾವು ಬೆಂಗಳೂರಲ್ಲೆಲ್ಲ ಮಾಡಿದಾಗೆ ಸ್ವಲ್ಪನೇ ಮಾಡೋದಕ್ಕಾಗಲ್ಲ, ಜಾಸ್ತಿ ಕ್ವಾಂಟಿಟಿ ಬೇಕಾಗತ್ತೆ. ಹಾಗೆ ನಾನು ಇದಕ್ಕೆ ಚೆನ್ನಾಗಿ ರುಚಿ ಬರೋದಕ್ಕೆ ಅಂತ ಸ್ವಲ್ಪ ತೆಂಗಿನ ಹಾಲನ್ನು ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಅಂದರೆ ತೆಂಗಿನಕಾಯಿಯನ್ನು, ಒಂದು ತೆಂಗಿನಕಾಯಿಯನ್ನು ನಾನು ರುಬ್ಬಿ ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇದನ್ನು ನಾನೇನು ಮತ್ತು ಸೋಸಿ ಹಾಕ್ತಾಯಿಲ್ಲ, ಹಾಗೆಯೇ ಹಾಕ್ತಾಯಿದ್ದೀನಿ. ತುಂಬ ನುಣ್ಣಗೆ ರುಬ್ಬಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನೋಡಿದರೆ ನೀವು ತುಂಬ ಇಷ್ಟಪಡ್ತೀರಿ ಟೇಸ್ಟನ್ನು, ಯಾಕೆಂದರೆ ಅದು ತುಂಬ ರುಚಿಕರವಾಗಿರುತ್ತೆ. ನಾವು ಬರೀ ರಾಗಿಯನ್ನು ರುಬ್ಬಿ ಹಾಲ್ಬಾಯಿ ಮಾಡೋದಕ್ಕಿಂತನೂ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನೋಡಿ ಇವಾಗ ಮಿಶ್ರಣ ಗಟ್ಟಿ ಆಗ್ತಾ ಬಂತು. ಮಿಶ್ರಣ ಗಟ್ಟಿ ಆದ ನಂತರ ನಾನು ಇದನ್ನು ತುಪ್ಪ ಸವರಿದಂತಹ ಪ್ಲೇಟಿಗೆ ಹಾಕಿ ಇಡ್ತೀನಿ. ಇದು ಬೇಗನೆ ಸೆಟ್ ಆಗಿಬಿಡುತ್ತೆ, ತಣ್ಣಗಾದ ನಂತರ ಚೆನ್ನಾಗಿ ಸೆಟ್ ಆಗುತ್ತೆ. ಇದು ಯಾವಾಗ ಚೆನ್ನಾಗಿ ಬೆಂದಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ನಾವು ಆ ಸೌಟನ್ನು ಇಟ್ಟಾವಾಗ ಸೀದಾ ನಿಲ್ಲುತ್ತೆ, ಆವಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನಾವು ಯಾವುದೇ ಹಲ್ವಾ ಮಾಡಲಿ ಏನೇ ಮಾಡಿದ್ರೂ ಕೂಡ ಇದೊಂದು ಒಳ್ಳೆ ಟಿಪ್ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಾಂದರೆ ಬಿಗಿನರ್ಸಿಗೆಲ್ಲ ಯಾವಾಗ ಇದು ಆಯಿತು, ಯಾವಾಗ ಪ್ಲೇಟಿಗೆ ಹಾಕೋ ಹಂತಕ್ಕೆ ಬಂದಿದೆ ಅಂತ ಗೊತ್ತಾಗೋದಿಲ್ಲ. ಅದನ್ನು ನಾವು ಆ ಸೌಟನ್ನು ಸೀದಾವಾಗಿಟ್ಟರೆ ಆವಾಗ ಅದು ನಿಂತ್ಕೊಂಡ್ರೆ ಸೀದಾವಾಗಿ ಆವಾಗ ಅದು ಹದವಾಗಿ ಬಂದಿದೆ, ನಾವಿನ್ನು ಪ್ಲೇಟಿಗೆ ಹಾಕ್ಬೋದು ಅಂತ ಅರ್ಥ ಫ್ರೆಂಡ್ಸ್. ನನಗೆ ಊರಿಗೆ ಹೋದಾಗ ತುಂಬ ಕೆಲಸ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ ಯಾವಾಗಲೂ. ಅದಕ್ಕೋಸ್ಕರ ನನಗೆ ವಿಡಿಯೋವನ್ನೆಲ್ಲ ಹಾಕೋದಕ್ಕೇನೆ ಆಗಲ್ಲ. ಆವಾಗ ನಾನು ತುಂಬ ಲಾಂಗ್ ಟೈಮು ನಾನು ಕನೆಕ್ಟ್ ಆಗಿರೋದಿಲ್ಲ, ಯಾಕೆಂದರೆ ನನ್ನ ಚಾನಲ್ಲಿಗೆ ವಿಡಿಯೋವನ್ನು ಹಾಕೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಯಾರೂ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ವಾಪಸ್ ಬಂದ ನಂತರ ಅಲ್ಲಿ ಮಾಡ್ಕೊಂಡಂತಹ ವಿಡಿಯೋಗಳನ್ನೆಲ್ಲವನ್ನು ಒಂದೊಂದಾಗಿಯೇ ನಾನು ಹಾಕ್ತಾ ಇರ್ತೀನಿ. ಇಲ್ಲಿ ನಮ್ಮ ಅತ್ತೆ ಆಯಿತಾ ಅಂತ ನೋಡೋದಕ್ಕೆ ಅಂತ ಬಂದರು ನೋಡಿ, ಇವಾಗ ಆಗ್ತಾ ಇದೆ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವ ತರಹ ಈ ವಿಡಿಯೋಗಳು ಇಷ್ಟ ಆಗುತ್ತೆ, ಅಡುಗೆ ವಿಡಿಯೋಗಳು ಇಷ್ಟ ಆಗುತ್ತಾ, ನಾನು ಬೇರೆ ತರಹದ ವ್ಲಾಗ್ ಮಾಡಿ ಹಾಕಿರೋದು ಇಷ್ಟ ಆಗುತ್ತೋ, ಯಾವ ತರಹ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ನೀವು ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಅದೇ ತರಹದ ವಿಡಿಯೋಗಳನ್ನೇ ಮಾಡಿ ಅದನ್ನೇ ನಾನು ಅಪ್ಲೋಡ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಇದು ಗಟ್ಟಿ ಆಯಿತು. ಇವಾಗ ನಾನು ಇದನ್ನು ತುಪ್ಪ ಸವರಿದಂತಹ ಪ್ಲೇಟಿಗೆ ಹಾಕಿ ಸೆಟ್ ಮಾಡಿದ್ದೀನಿ. ಇವಾಗ ಇದು ತಣ್ಣಗಾಗಿದೆ, ಒಂದು ಅರ್ಧ ಗಂಟೆಗೆ ಇದು ಚೆನ್ನಾಗಿ ತಣ್ಣಗಾಗಿದೆ. ನಿಮಗೇನಾದರೂ ತುಂಬ ಕೂಲಾಗಿ ಬೇಕು ಅಂತಂದರೆ ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇವಾಗೆಲ್ಲ ಬೇಸಿಗೆನಲ್ಲೆಲ್ಲ ಈ ತರಹ ಸ್ವೀಟ್ಸು ತುಂಬ ಚೆನ್ನಾಗಾಗುತ್ತೆ. ರಾಗಿ ಮತ್ತು ನಮ್ಮ ದೇಹಕ್ಕೆ ತಂಪು ಕೂಡ ಕೊಡುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಸ್ವೀಟ್ಗಳನ್ನು ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆಂದರೆ ಬೆಲ್ಲವನ್ನು ಕೂಡ ಹಾಕಿ ಮಾಡಿರುವಂತಹ ಸ್ವೀಟ್ ಆಗಿರುತ್ತೆ ಇದು. ನಾನು ಇದನ್ನು ನೋಡಿ ನಾನು ಹೊರಗಡೆನೇ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಸಹಿತ ಇಟ್ಟಿಲ್ಲ. ಆದರೂ ಕೂಡ ಎಷ್ಟು ಚೆನ್ನಾಗಿ ಪೀಸಸ್ಸು ಬರುತ್ತೆ ಅಂತ ನೀವು ನೋಡ್ಬೋದು. ಹಾಗೆಯೇ ನಾನು ನೆಕ್ಸ್ಟು ತೋಟದಿಂದ ನಾನು ಮಾವಿನಕಾಯಿ ಹೂವನ್ನು ಕೂಡ ತಗೊಂಡು ಬಂದು ಅದರಿಂದ ಮಾಡುವಂತಹ ರೆಸಿಪಿಯನ್ನು ಕೂಡ ಹೇಳ್ತೀನಿ. ಈ ರಾಗಿ ಮಣ್ಣಿಯನ್ನು ಮಾಡಿದ ನಂತರ ನಾನು ಹಾಗೆ ಸ್ವಲ್ಪ ಬಾಳೆಕಾಯಿ ಚಿಪ್ಸನ್ನು ಕೂಡ ಮಾಡಿದೆ. ಹಾಗೆ ನಮಗೆ ಯಾರೋ ಗಿಣ್ಣು ಹಾಲನ್ನು ಕೊಟ್ಟಿದ್ದರು, ಅದರಿಂದ ಗಿಣ್ಣನ್ನು ಕೂಡ ಮಾಡ್ತಾಯಿದ್ದೀನಿ. ಈ ಗಿಣ್ಣನ್ನು ಮಾಡೋದಕ್ಕೆ ನಾವು ಸ್ವಲ್ಪ ತೆಂಗಿನ ಕಾಯಿಯ ತುರಿಯನ್ನು ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು. ನಾನು ಇವತ್ತಿಲ್ಲಿ ಹಾಕಿಲ್ಲ. ಬೆಲ್ಲವನ್ನು ಹಾಕಿ ನಾವು ಕಾಯಿಸಿದರೆ ಅದು ಹಾಲು ಬೇಗನೆ ಒಡೆದು ಬೇಗ ಬೇಗ ಗಿಣ್ಣು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿದ್ದೀನಿ. ಇಷ್ಟೇ ಮೂರೇ ಸಾಮಗ್ರಿಯನ್ನು ಹಾಕಿ ನಾವು ಗಿಣ್ಣನ್ನು ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ ಇದು. ಈ ತರಹ ಗಿಣ್ಣನ್ನು ಕೂಡ ಮಾಡ್ತೀವಿ. ಕೆಲವೊಬ್ಬರಿಗೆಲ್ಲ ಈ ತರಹ ಈ ತೆಳ್ಳಗಿರುವಂಥ ಗಿಣ್ಣ ಇಷ್ಟ ಆದರೆ ಅವರು ಇದೇ ತರಹ ಗಿಣ್ಣವನ್ನು ಕುಡಿತಾರೆ. ನಂತರ ಎಷ್ಟು ದಿನಕ್ಕೆ ನಮಗೆ ಹಾಲು ಸಿಗತ್ತೆ ಅನ್ನೋದು ಮುಖ್ಯ. ಈ ಕರು ಹಾಕಿ 1-2 ದಿನಕ್ಕಾದರೆ ನಾವು ಆ ಪ್ಲೇಟಿನಲ್ಲಿ ಹಾಕ್ಬೋದು. ಗಿಣ್ಣವನ್ನು ಹಾಕಿ ನಾವು ಕುಕ್ಕರ್ನಲ್ಲಿ ಬೇಯಿಸ್ಬೋದು. 4-5 ದಿವಸ ಎಲ್ಲ ಆದರೆ ಈ ತರಹ ಗಿಣ್ಣವನ್ನು ನಾವು ಮಾಡ್ತೀವಿ. ನೋಡಿ, ಇವಾಗ ನೋಡಿ ಗಿಣ್ಣ ಆಗ್ತಾ ಬಂದಿದೆ. ಇದು ಚೆನ್ನಾಗಿ ನೀರೆಲ್ಲ ಆರಿದ ನಂತರ ನಾವು ಇಟ್ಕೊಂಡ್ರೆ ಒಂದು 4-5 ದಿನಗಳ ಕಾಲ ನಾವು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಇದು ದೋಸೆ ಜೊತೆಗೂ ಹಾಕ್ಕೊಂಡು ತಿಂತಾರೆ, ಇಲ್ಲ ಹಾಗೆಯೇ ತಿಂತಾರೆ, ಯಾವ ತರಹ ಬೇಕಾದರೂ ತಿನ್ಬೋದು ಫ್ರೆಂಡ್ಸ್.
ಹಾಗೆ ನಾನಿಲ್ಲಿ ಮಾರನೇ ದಿವಸ ತೋಟಕ್ಕೆ ಬಂದಿದ್ದೀನಿ. ತೋಟದಲ್ಲಿ ನಾನು ಮಾವಿನಕಾಯಿಯ ಹೂವನ್ನೆಲ್ಲ ಕಿತ್ಕೋಬೇಕು ಅಂತ ಇಲ್ಲಿ ಬಂದೆ ಗಿಡದ ಹತ್ತಿರ. ಹಾಗೆ ಇಲ್ಲಿ ಬೇರೆ ಬೇರೆ ಗಿಡಗಳೆಲ್ಲ ಇರುತ್ತಲ್ವ, ಇಲ್ಲಿ ನೋಡಿ ಇದು ಸಂಪಿಗೆಯ ಕಾಯಿ ಅಂತಂದರೆ ಸಂಪಿಗೆ ಹಣ್ಣು ಅಂತ ನಾವು ಹೇಳ್ತೀವಿ. ಅದು ಇವಾಗ ಹಣ್ಣಾಗುವಂಥ ಸೀಸನ್. ಇವಾಗಿನ್ನ ಕಾಯಿ ಇತ್ತು ನಾನು ಊರಿನಲ್ಲಿದ್ದಾವಾಗ, ಇವಾಗ ಮೋಸ್ಟ್ಲಿ ಹಣ್ಣಾಗಿರ್ಬೋದು. ಇದು ನೋಡಿ ಗಿಡ ಎಲ್ಲ ಮುಳ್ಳು ಮುಳ್ಳಾಗಿರುತ್ತೆ, ಮರ ಹತ್ತೋದಕ್ಕೆ ಆಗಲ್ಲ, ಇದು ಸ್ವಲ್ಪ ಮುಳ್ಳು ಮುಳ್ಳಾಗಿರುತ್ತೆ. ಹಾಗೆ ಅದರ ಕಾಯಿ ಹಸಿರಾಗಿರುತ್ತೆ, ಮತ್ತು ಇದರ ಹಣ್ಣು ಮಾತ್ರ ಚೆನ್ನಾಗಿರುವಂಥ ಪಿಂಕ್ ಕಲರಲ್ಲಿ ಬರುತ್ತೆ. ನಾನು ಇದರ ಹಣ್ಣಿನ ಫೋಟೋ ಸಿಕ್ಕಿದರೆ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗಿದ್ರ ಹಣ್ಣು ತಿನ್ನಬೇಕು ಅಂತ ಆಸೆ ಇತ್ತು, ಆದರೆ ನನಗಿದು ಹಣ್ಣೇ ಸಿಕ್ಕಿಲ್ಲ. ಯಾಕೆಂದರೆ ಕಾಯಿ ತುಂಬಾ ಬಂದಿದೆ, ಆದರೆ ಹಣ್ಣೇ ಆಗಿಲ್ಲಾಗಿತ್ತು. ಹಣ್ಣಾದ ನಂತರ ಮಂಗಗಳು ಇದನ್ನೆಲ್ಲ ತಿಂದ್ಬಿಡುತ್ತೆ. ನೋಡಿ ಇವಾಗ ಇಲ್ಲಿ ಮಾವಿನಕಾಯಿ ಹೂವನ್ನು ನಾನು ಕಿತ್ಕೊಳ್ಳೋದಕ್ಕೆ ಅಂತ ಬಂದೆ. ಮಾರನೇ ದಿವಸ ನಾನು ಇದರಿಂದ ಹೇಳಿದೆ ಅಲ್ವ, ನಾನು ಯಾವ ರೀತಿಯಲ್ಲಿ ತಂಬಳಿಯನ್ನು ಮಾಡೋದು ಅಂತ ಹೇಳ್ತೀನಿ. ನನ್ನ ತಂಬಳಿಯನ್ನು ಮಾಡ್ತಾರೆ ಮಾವಿನಕಾಯಿ ಹೂವಿನಿಂದ. ಹಾಗೆ ಹಾಗೆ ಬೇರೆ ಬೇರೆ ಅಡುಗೆಗಳನ್ನು ಮಾಡ್ತಾರೆ, ಚಟ್ನಿಯನ್ನು ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ಅದರಲ್ಲೂ ಜೀರಿಗೆ ಪರಿಮಳದ ಮಾವಿನ ಕಸ್ತರ ಆದರೆ ಅಂತೂ ಅದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಆದರೆ ಇದು ಜೀರಿಗೆ ಪರಿಮಳದಲ್ಲ, ನಾರ್ಮಲ್ ಆಗಿರುವಂಥದ್ದು. ನನಗಿಲ್ಲಿ ಕೊಯ್ಯೋದಕ್ಕೇ ಸಿಗ್ತಾ ಇಲ್ಲ ಆಗಿತ್ತು, ಸ್ವಲ್ಪ ಮೇಲೆ ಇದೆ, ಅದಕ್ಕೋಸ್ಕರ ನಂತರ ಬೇರೆ ಗಿಡದಿಂದ ನಾನು ಕಿತ್ಕೊಂಡೆ, ಕೊಯ್ಯೋದಕ್ಕೇ ಸಿಗ್ತಾ ಇಲ್ಲ ಅಂತ. ನಿಮಗೂ ಕೂಡ ಈ ಮಾವಿನಕಾಯಿ ಹೂವು ಎಲ್ಲಾದರೂ ಸಿಕ್ಕಿದರೆ ನೀವು ಕೂಡ ಇದರಿಂದ ತಂಬಳಿಯನ್ನು ಚಟ್ನಿಯನ್ನು ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ನನಗಿಲ್ಲಿ ಕೆಳಗಡೆನೇ ಸಿಕ್ತು ಬೇರೆ ಗಿಡದಲ್ಲಿ, ಅದನ್ನು ನಾನು ಕೊಯ್ಕೊಂಡು ಬಂದಿದ್ದೇನೆ. ಮಾರನೇ ದಿವಸ ಇದರಿಂದ ಮಾಡುವಂಥ ತಂಬಳಿ ಅಂತಂದರೆ ತೆಂಗಿನಕಾಯಿಯ ತುರಿಯನ್ನು ಹಾಕಿ ಮಾಡುವಂಥದ್ದು. ಹಾಗೆ ಈ ತಂಬಳಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಬಿಸಿ ಅನ್ನದ ಜೊತೆಗೆ. ಹಾಗೆ ಇದನ್ನು ಇಷ್ಟ ಆದರೆ ಕೂಡ ಸ್ವಲ್ಪ ತೆಳಿಗೆ ಮಾಡಿಕೊಂಡು ಹಾಗೆ ನಾವು ಮಜ್ಜಿಗೆ ಎಲ್ಲ ಕುಡಿತೀವಲ್ವ, ಅದೇ ಥರ ಕುಡಿಲಿಕ್ಕೂ ಚೆನ್ನಾಗಾಗತ್ತೆ. ನೋಡಿ ನಾನು ಒಂದು ನಾಲ್ಕೈದು ಮಾವಿನಕಾಯಿಯ ಕಸ್ತರ ಅಂದರೆ ಹೂವನ್ನು ತೊಗೊಬಂದಿದ್ದೀನಿ. ಇದನ್ನು ನಾನು ತೆಂಗಿನಕಾಯಿಯ ತುರಿ ಮತ್ತು ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ. ನೀವು ಖಾರಕ್ಕೆ ಬೇಕು ಅಂದರೆ ಹಸಿಮೆಣಸು ಹಾಕ್ಕೊಳ್ಬೋದು, ನಾನಿಲ್ಲಿ ಖಾರ ಏನೂ ಹಾಕಿಲ್ಲ, ಹಾಗೆಯೇ ಮಾಡಿದ್ದೀನಿ ನಾನು. ನಂತರ ಇದನ್ನು ನಾನು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೋಡಿ ರುಬ್ಕೊಂಡ ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಸ್ವಲ್ಪ ಇಂಗು ಮತ್ತು ಕರಿಬೇವು ಒಣಮೆಣಸನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದರೆ ಮಾವಿನಕಾಯಿ ಹೂವಿನ ತಂಬಳಿ ರೆಡಿ ಆಯಿತು ಫ್ರೆಂಡ್ಸ್. ಇವತ್ತಿನ